ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಗುರು ಪುಷ್ಯಾಮೃತ ಯೋಗದ ಬಗ್ಗೆ ಮಾತಾಡೋಕ್ಕೆ ಅಂಥೇಳಿ ಬಂದಿದ್ದೀನಿ. ಸೊ ನಾಳೆ ಗುರು ಪುಷ್ಯಾಮೃತ ಯೋಗ ಇರೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯ ದಿವಸ. ಗುರುವಾರ ಪುಷ್ಯ ನಕ್ಷತ್ರ ಬಂದರೆ ಅದಕ್ಕಿಂತ ಒಳ್ಳೆಯ ಸುದಿನ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ನೀವು ಯಾವುದೇ ಒಂದು ಕೆಲಸಕ್ಕೆ ಆಗಲಿ, ವಿದ್ಯಾಭ್ಯಾಸದ ವಿಷಯಕ್ಕೆ ಕೇಳ್ಕೊಳ್ಳೋದಾಗಲಿ, ಮಕ್ಕಳ ಅಭಿವೃದ್ಧಿಗಾಗಲಿ, ಏಳಿಗೆಗಾಗಲಿ, ಪ್ರತಿಯೊಂದಕ್ಕೂ ಗುರು ಪುಷ್ಯಾಮೃತ ಯೋಗ ತುಂಬ ಅಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಜೊತೆಲಿ ನೀವು ಯಾವುದೇ ಒಂದು ಹೊಸ ವ್ರತಗಳನ್ನು ಸ್ಟಾರ್ಟ್ ಮಾಡಬೇಕು, ವ್ರತಗಳನ್ನು ಕೈಗೂಡಬೇಕು ಅಂತ ಇದ್ದಾಗ ಅವತ್ತಿನ ದಿವಸ ಕೂಡ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಇವತ್ತು ನಾನು ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವ್ಯಾವ ರೀತಿಯಲ್ಲಿ ಪೂಜೆಯನ್ನು ಮಾಡ್ಬೋದು, ಯಾವ್ಯಾವ ರೀತಿಯಲ್ಲಿ ಆರಾಧಿಸ್ಬೋದು, ರಾಘವೇಂದ್ರ ಸ್ವಾಮಿಗಳನ್ನು ಆರಾಧಿಸೋದಕ್ಕೆ ಹೀಗೆ ಯಾವ ರೀತಿ ಮಾಡಿದ್ರೆ ಬೇಗ ಒಲಿಸ್ಕೊಳ್ಬೋದು, ಪ್ರತಿಯೊಂದು ಕೂಡ ನಾನು ಇವತ್ತು ಇನ್ನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ಎಲ್ಲ ವೀಡಿಯೋಗಳನ್ನು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವೀಡಿಯೋಗೆ ಲೈಕ್ಗಳನ್ನು ಕೊಡಿ. ಜೊತೆಯಲ್ಲಿ ಯಾರ್ಯಾರೆಲ್ಲ ಕಷ್ಟದಲ್ಲಿರ್ತಾರೆ ನಿಮ್ಮವ್ರ ಜೊತೆ ಎಲ್ಲರ ಜೊತೆ ಶೇರ್ ಕೂಡ ಮಾಡ್ಕೊಳ್ಳಿ ವಿಡಿಯೋ. ಆವಾಗ ಅವ್ರಿಗೂ ಕೂಡ ಕಷ್ಟದಲ್ಲಿದ್ದಾಗ ಸಿಗೋ ಒಂದು ಈ ಥರ ಒಂದು ವಿಡಿಯೋಗಳು ಅವರಿಗೆ ಒಂದು ಚೈತನ್ಯ ಕೊಡುತ್ತೆ. ಜೊತೆಯಲ್ಲಿ ಹೊಸದು ಅವರ ಬದುಕಿನಲ್ಲಿ ಏನೋ ಒಂದು ಭರವಸೆ ಕೂಡ ಮೂಡುತ್ತೆ. ಜೊತೆಯಲ್ಲಿ ಅವರಿಗೂ ಕೂಡ ಒಳ್ಳೆಯದು ಕೂಡ ಆಗುತ್ತೆ. ದೇವರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡೇ ಮಾಡ್ತಾರೆ. ಇನ್ನೊಂದೇನಂತ ಅಂದರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ನೀವು ಪೂಜೆ ಮಾಡೋದೇ ಆಗಲಿ, ದೇವರ ವಿಷಯಕ್ಕೆ ಆಗಲಿ, ಏನೇ ಒಂದು ಮಾಡ್ತೀವಿ ನೀವು ಅಂತ ಅಂದರೆ ಮೊದಲು ನಮ್ಮ ಮನಸ್ಸು ಶುದ್ಧಿ ಇರಬೇಕು. ಮನಸ್ಸಿನಲ್ಲಿ ಯಾರ ಬಗ್ಗೆನೂ ಕೆಟ್ಟದ್ದು ಯೋಚನೆ ಮಾಡಬಾರ್ದು, ಯಾರಿಗೂ ಕೆಟ್ಟದಾಗಬೇಕು ಅಂತ ಅಂದ್ಕೊಳ್ಬಾರ್ದು, ಯಾರಿಗೂ ಶಾಪ ಹಾಕಬಾರ್ದು, ಯಾರಿಗೂ ಬೈಬಾರ್ದು. ಅಂದರೆ ನಿಮಗಿವಾಗ ಕೆಟ್ಟದ್ದು ಮಾಡಿದಾಗ ಮಾನವನ ಸಹಜ ಗುಣ, ನಾವು ರಿಟರ್ನ್ ಅವ್ರಿಗೆ ಬೈದು ಬಿಡ್ತೀವಿ. ಬಟ್ ಬೈಯೋದು ಬೇರೆ ಆಗಿರುತ್ತೆ, ಶಾಪ ಹಾಕೋದೇ ಆಗಲಿ ಅಥವಾ ಕೆಟ್ಟದ್ದು ಬಯಸೋ, ಅಯ್ಯೋ ಅವ್ರು ಉದ್ಧಾರ ಆಗ್ತಿದ್ದಾರೆ ಅವ್ರನ್ನ ಹಾಳಾಗಲಿ ಅಂತ ಅಂದ್ಕೊಳ್ಳೋದಾಗಲಿ, ಅದೆಲ್ಲ ಯಾವತ್ತೂ ಕೂಡ ಮಾಡಬಾರ್ದು. ಮನಸ್ಸಿನಿಂದನೇ ಆಗಲಿ ಯಾವತ್ತೂ ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು. ಸೊ ಯಾವಾಗ್ಲೂ ಒಳ್ಳೆಯದನ್ನು ಯೋಚನೆ ಮಾಡಿ, ಒಳ್ಳೆ ರೀತಿಯಲ್ಲಿರಿ. ಬೇರೆಯವರಿಗೆ ಕೆಟ್ಟದನ್ನು ಮಾಡದೆ ಆದಷ್ಟು ಒಳ್ಳೆ ರೀತಿಯಲ್ಲಿದ್ದರೆ ದೇವರು ಯಾವ ಕಷ್ಟ ಕೊಟ್ಟರೂ ಒಂದಲ್ಲ ಒಂದು ಸಲ ನಮ್ಮ ಕೈ ಹಿಡ್ದೇ ಹಿಡಿತಾರೆ. ಯಾಕಂದರೆ ನಾವು ಮಾಡಿರೋ ಒಳ್ಳೆ ಕೆಲಸಕ್ಕೋಸ್ಕರನಾದರೂ ನಮಗೆ ಕೈ ಹಿಡಿತಾರೆ. ಅದಕ್ಕೋಸ್ಕರ ಆದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿ. ಸೊ ನಾಳೆ ಗುರು ಪುಷ್ಯಾಮೃತ ಯೋಗ ಇರೋದ್ರಿಂದ ಫಸ್ಟು ವಿದ್ಯಾಭ್ಯಾಸದ ಬಗ್ಗೆ ಹೇಳ್ತೀನಿ. ಯಾರಿಗೆ ಮಕ್ಕಳ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಆಗಬೇಕು, ಮಕ್ಕಳ ವಿದ್ಯೆಯಲ್ಲಿ ಚೆನ್ನಾಗಿ ಮುಂದುವರಿಬೇಕು, ವಿದ್ಯೆಯಲ್ಲಿ ಯಾವುದೋ ಅಡೆತಡೆ ಬರಬಾರ್ದು, ಅವರಿಗೆ ತೊಂದರೆ ಆಗಬಾರ್ದು, ಅಥವಾ ಓದೋದಕ್ಕೆ ಚೆನ್ನಾಗಿ ಅವ್ರಿಗೆ ಜ್ಞಾಪಕ ಶಕ್ತಿ ಚೆನ್ನಾಗಾಗಬೇಕು, ಈ ಥರ ಏನೇ ಒಂದು ವಿಷಯ ಇದ್ದರೂ ನಾಳೆ ಮಕ್ಕಳ ಕೈಯಲ್ಲೇ ಬೆಳಗ್ಗೆ ಬೇಗ, ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಕ್ಕಳಿಗೆ ಅಷ್ಟೊತ್ತಿಗೆ ಆಗೋದಿಲ್ಲ ಅಂದರೆ ನೀವು ಪೂಜೆ ನಾರ್ಮಲಾಗಿ ಏನು ಪೂಜೆ ಮಾಡ್ತೀರಾ, ಪೂಜೆ ಮಾಡಿ ಅದಾದಮೇಲೆ ಮಕ್ಕಳ ಕೈಯಲ್ಲಿ ಗುರುವಿನ ಸ್ತೋತ್ರಗಳನ್ನು ಹೇಳಿ, ಗುರುವಿನ ಮಂತ್ರಗಳನ್ನು ಹೇಳಿ. ನಿಮಗೆ ಯಾವುದು ರಾಘವೇಂದ್ರ ಸ್ವಾಮಿಗಳ ಮಂತ್ರ ಬರುತ್ತೋ ಅದನ್ನೇ ಹೇಳ್ಕೊಳ್ಳಿ. ದೇವರು ನನಗೆ ಇಂಥದ್ದೇ ಮಂತ್ರ ಹೇಳಿ, ಇಂಥದ್ದೇ ಶ್ಲೋಕ ಹೇಳಿ ಅಂತ ಎಲ್ಲೂ ಹೇಳಿಲ್ಲ ಅಲ್ವಾ. ದೇವರಿಗೆ ಭಕ್ತಿ ಬೇಕು, ಶ್ರದ್ಧೆ ಬೇಕು. ಭಕ್ತಿ ಶ್ರದ್ಧೆಯಿಂದ ನೀವು ಕರೆದ್ರೆ ನೀವೇನೂ ಕೊಡದೇ ಇದ್ದರೂ ದೇವ್ರು ಬಂದೇ ಬರ್ತಾರೆ ಅಂತ ಹೇಳ್ತಾರೆ. ಸೊ ನೀವು ಕೂಡ ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿ, ಗುರುವಿನ ಯಾವುದು ಸ್ತೋತ್ರ ಬರುತ್ತೋ ಮಕ್ಕಳ ಕೈಯಲ್ಲಿ ಅದನ್ನು ಹೇಳಿಸಿ, ಮಕ್ಕಳಿಗೆ ಮನಸ್ಸಿಂದ ಬೇಡ್ಕೊಳ್ಳೋಕೆ ಹೇಳಿ, ಜೊತೆಲಿ ನೀವು ಕೂಡ ಅವ್ರ ವಿಷಯದ ಅವ್ರ ಪರವಾಗಿ ನೀವು ದೇವ್ರ ಹತ್ರ ಬೇಡ್ಕೊಳ್ಳಿ. ನನ್ನ ಮಗ ಏನು ಓದ್ತಾ ಇರ್ತಾರೆ, ಅವ್ರು ಇಂಥದ್ರಲ್ಲಿ ಚೆನ್ನಾಗಿ ಓದಲಿ, ಅಥವಾ ಮುಂದೆ ಯಾವತ್ತೂ ಅವ್ರ ವಿದ್ಯಾಭ್ಯಾಸಕ್ಕೆ ಯಾವುದು ಕೊರತೆ ಅಡ್ಡಿ ಆತಂಕಗಳು ಬರದೆ ಯಾವಾಗಲೂ ಚೆನ್ನಾಗಿ ಓದಲಿ, ವಿದ್ಯಾಭ್ಯಾಸದಲ್ಲಿ ಯಾವಾಗಲೂ ಮುಂದಿರಲಿ ಅಂತ ಕೇಳ್ತಾ, ಒಳ್ಳೆ ಜ್ಞಾನ, ವಿದ್ಯಾಭ್ಯಾಸ ಒಂದೇ ಅಲ್ಲ, ಒಳ್ಳೆ ಜ್ಞಾನ ಸಿಗಲಿ, ಯಾವಾಗಲೂ ಒಳ್ಳೆ ಬುದ್ಧಿ, ಒಳ್ಳೆ ಆಲೋಚನೆಗಳು ನಮ್ಮ ಮಕ್ಕಳಿಗೆ ಕೊಡಿ ಅಂತೇಳಿ ವಿದ್ಯಾಭ್ಯಾಸದ ಬಗ್ಗೆ ನೀವು ಮಾಡ್ತೀರಾ ಅನ್ನೋದಾದರೆ ಕೈಲಾದಷ್ಟು ನಿಮಗೆ ಶಕ್ತಿ ಅನುಸಾರ, ನಿಮಗೆ ಶಕ್ತಿ ಇದೆ ಅನ್ನೋದಾದರೆ ಒಂದು 5 ಜನ 3 ಜನ ಹೀಗೆ ಮಕ್ಕಳು ಬಡ ವಿದ್ಯಾರ್ಥಿಗಳಿಗೆ ಬುಕ್ಸ್ಗಳನ್ನು ಕೊಡಿ, ಪೆನ್ಸಿಲ್ಗಳನ್ನು ಕೊಡಿ. ಮನೆ ಹತ್ತಿರ ಯಾರಾದರೂ ಆ ಥರ ಸ್ವಲ್ಪ ತೀರಾ ಅಫೋರ್ಡ್ ಮಾಡೋಕ್ಕಾಗದೇ ಇರೋಂಥ, ತಗೊಂಡ್ಕೊಳ್ಳೋಕ್ಕಾಗದೇ ಇರೋಷ್ಟು ಕೆಲವು ಪರಿಸ್ಥಿತಿ ಇದ್ದಿರುತ್ತೆ, ಮಕ್ಕಳಿಗೆ ಓದೋ ಆಸೆ ಇರುತ್ತೆ, ಅಂಥ ಮಕ್ಕಳಿಗೆ ಏನಾದರೂ ಒಂದು ವಿದ್ಯೆ ಬಗ್ಗೆ ಸಹಾಯ ಮಾಡಿ. ಪ್ರತಿ ವರ್ಷ ಕೂಡ ಒಂದು ವರ್ಷದಲ್ಲಿ ಒಂದು ಸರಿನಾದರೂ ಈ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ತುಂಬ ಒಳ್ಳೆ ಚೇಂಜಸ್ನ ನೀವು ನೋಡೋಕ್ಕೆ ಸಿಗುತ್ತೆ. ಹಾಗೆ ವಿದ್ಯಾಭ್ಯಾಸದ್ದು ರಿಲೇಟೆಡ್ ಏನಾದರೂ ಒಂದು ಮಕ್ಕಳಿಗೂ ಇವತ್ತು ನಿಮ್ಮ ಮಕ್ಕಳಿಗೂ ಕೂಡ ಕೊಡಿಸ್ಬಹುದು. ಹೊಸ್ದಾಗಿ ಏನಾದರೂ ಒಂದು ಬುಕ್ಕು ಈ ಥರದ್ದನ್ನು ತಂದು ಅವತ್ತಿನ ದಿವಸನೇ ಪೂಜೆ ಮಾಡಿ ಮಕ್ಕಳಿಗೆ ಕೊಡಿ ಬರೆಯೋದಕ್ಕೆ, ಅವರಿಗೆ ವಿದ್ಯಾಭ್ಯಾಸದ ವಿಷಯಕ್ಕೆ. ಅಥವಾ ನೀವು ಬೇರೆಯವ್ರಿಗೆ ಕೊಡೋದಾದರೂ ಕೂಡ ಇವತ್ತಿನ ದಿವಸ ತಂದು ಇಟ್ಟು ಅದನ್ನು ಪೂಜೆ ಮಾಡಿ ಅದನ್ನು ದಾನದ ರೂಪದಲ್ಲಿ ಯಾವುದಾದ್ರೂ ಮಕ್ಕಳಿಗೆ ನಿಮ್ಮ ಕೈಯಲ್ಲಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ನೀವು ಕೊಡೋದ್ರಿಂದ ಮಕ್ಕಳಿಗೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತುಂಬ ವೃದ್ಧಿ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಯಾರಿಗೆ ಮನೇಲಿ ತುಂಬ ಕಷ್ಟ ಇರುತ್ತೆ, ತುಂಬ ನೋವಲ್ಲಿದ್ದೀರಾ, ತುಂಬ ನೋವು ಅನುಭವಿಸ್ತಿದ್ದೀವಿ, ನಮಗೆ ತುಂಬ ಪ್ರಾಬ್ಲಮ್ಸ್ ಇದೆ ಅಂತ ಇದ್ದವರು ರಾಯರಲ್ಲಿ ಬೇಡ್ಕೊಳ್ಳಿ, ನಮಗೆ ಈ ರೀತಿ ಕಷ್ಟ ಇದೆ, ನಮಗೆ ಇದಕ್ಕೆ ಒಂದು ದಾರಿ ಬೇಕು, ಇದಕ್ಕೆ ಒಂದು ಸೊಲ್ಯೂಷನ್ ಬೇಕು ಅಂತ ಕೇಳ್ಕೊಳ್ಳಿ. ನಾನು ಹೆಚ್ಚಿಗೆ ಹೇಳಲ್ಲ, ಯಾವಾಗಲೂ ಆದರೂ ಯಾವುದೇ ವ್ರತ ಮಾಡೋದಾದ್ರೂ ನಾನು ಹೇಳೋದು ಒಂದೇ, ಮನಸ್ಸಲ್ಲಿ ಭಕ್ತಿ ಶ್ರದ್ಧೆ ಇಟ್ಕೊಳ್ಳಿ, ಅದಾದಮೇಲೆ ನಿಮ್ಮ ಶಕ್ತಿ ಅನುಸಾರ ನೀವು ಪೂಜೆ ಮಾಡಿ ಅಂತ. ಉಪವಾಸ ಮಾಡಿ ಮಾಡ್ತೀನಿ, ಅಥವಾ ನಾನು ಇವತ್ತು ಇಂಥದ್ದು ಫಲಹಾರ ತೊಗೊಂಡೆ ಅಷ್ಟೇ ಮಾಡ್ತೀನಿ, ನನಗಿಷ್ಟು, ನಾನು ಈ ಥರ ನೀವು ಏನು ಬೇಡ್ಕೊಳ್ತೀರೋ ಆ ಥರದಲ್ಲಿ ನೀವು ದೇವರನ್ನು ಆರಾಧಿಸ್ಬೋದು. ದೇವರನ್ನು ಆರಾಧಿಸೋದಕ್ಕೆ ಇದೇ ರೀತಿಯಾಗಿ ಮಾಡಿ ಅಂತ ಎಲ್ಲೂ ಕೂಡ ಶಾಸ್ತ್ರನೂ ಇಲ್ಲ, ದೇವರು ಕೂಡ ಹೇಳಲ್ಲ. ಶಾಸ್ತ್ರ ಇದ್ದರೂ ಕೂಡ ದೇವ್ರು ಹೇಳ್ತಾರೆ ಮಕ್ಕಳು ಉಪವಾಸ ಇರಲಿ ಅಂತ. ಆ ರೀತಿ ಕಷ್ಟ ಇದೆ ಅಂತ ಅಂದಾಗ ನೀವೇನೂ ಇಲ್ಲ, ಬೆಳಗ್ಗೆ ನಾರ್ಮಲಾಗಿ ನೀವೇನು ಪೂಜೆ ಮಾಡ್ತೀರಾ, ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಿಲ್ಲ ಅಂದರೂ ಪರವಾಗಿಲ್ಲ, ನಾರ್ಮಲ್ ಟೈಮಿಂಗ್ಸಲ್ಲಿ ನೀವು ಎದ್ಬಿಟ್ಟು ಪೂಜೆ ಕೂಡ ಮಾಡ್ಬೋದು. ಬಟ್ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಏನಂದರೆ ಆ ಟೈಮಲ್ಲಿ ಇರೋ ಪಾಸಿಟಿವ್ ಎನರ್ಜಿಯಿಂದ ನಮ್ಮ ಇಷ್ಟಾರ್ಥಗಳು ಬೇಗ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಪಾಸಿಟಿವ್ ಎನರ್ಜಿಯಿಂದ ನಮ್ಮ ಮೈಂಡ್ ಕೂಡ ಪಾಸಿಟಿವ್ ಆಗೋದ್ರಿಂದ ನಮ್ಮ ಎಲ್ಲ ಥಾಟ್ಸ್ಗಳು ಕೂಡ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಿಲ್ಲ ಅಂದರೆ ನಾರ್ಮಲ್ ಏನು ನೀವು ಟೈಮಿಂಗ್ಸಲ್ಲಿ ಪೂಜೆ ಮಾಡ್ತೀರಾ ಅದೇ ಥರ ಮಾಡಿ. ದೇವರಿಗೆ ಪ್ರೀತಿಯಿಂದ ಒಂದು ಕಲ್ಸಕ್ಕರೆ ಅರ್ಪಿಸಿ, ಅಷ್ಟೇ ಸಾಕು, rayaru ಇನ್ನೇನು ಕೇಳೋದಿಲ್ಲ. ಅದನ್ನು ಅರ್ಪಿಸ್ಬಿಟ್ಟು ನಿಮಗೆ ಕೈಲಾಗಿರುವಂಥ ಫಲ ಪುಷ್ಪಗಳನ್ನು ಅರ್ಪಿಸಿದ್ದಾದಮೇಲೆ ನಾರ್ಮಲಾಗಿ ನೀವು ತುಪ್ಪದ ದೀಪ ಸಾಧ್ಯ ಆದರೆ ತುಪ್ಪದ ದೀಪ ಹಚ್ಚಿ, ಇಲ್ಲ ನಾರ್ಮಲ್ ದೀಪ ಹಚ್ಚಿಬಿಟ್ಟು ಬೇಡ್ಕೊಳ್ಳಿ ಭಕ್ತಿಯಿಂದ ಅಷ್ಟೇ, ನೀನೇನೂ ಬೇಡ. ನಾನು ಇಷ್ಟು 9 ವಾರ ನಿಮ್ಮ ಅಷ್ಟೋತ್ತರವನ್ನು ಓದ್ತೀನಿ. ಓದೋದು ಕಷ್ಟ ಅನಿಸಿದ್ರೆ ನಿಮಗೆ ಅಟ್ಲೀಸ್ಟ್ ಕೇಳಿಸ್ಕೊಳ್ಳಿ ನೀಟಾಗಿ ಶ್ರದ್ಧೆಯಿಂದ. ಅಷ್ಟೋತ್ತರನ 9 ವಾರ, 5 ವಾರ, ನಿಮಗೆ ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ನಾನು ಈ ರೀತಿಯಾಗಿ ನಿಮಗೆ ಪೂಜೆ ಮಾಡಿ ಕಲಸಕ್ಕರೆ ಅರ್ಪಿಸಿ ನಾನು ಈ ರೀತಿಯಾಗಿ ಪೂಜೆ ಮಾಡಿ ನಿಮ್ಮ ಅಷ್ಟೋತ್ತರನ ಓದ್ತೀನಿ. ನನಗೆ ಇಂತಹ ಕಷ್ಟದಿಂದ ನನಗೆ ಪಾರು ಮಾಡಿ ಅಂತ ಬೇಡ್ಕೊಳ್ಳಿ. ಯಾವುದೇ ರೀತಿ ಕಷ್ಟ ಆಗಿರ್ಬೋದು ಅದನ್ನು ಕೇಳ್ಕೊಳ್ಳಿ. ನಿಜವಾಗ್ಲೂ ನಿಮ್ಮ ಬೇಡಿಕೆಗಳು rayaru ಈಡೇರಿಸೇ ಈಡೇರಿಸ್ತಾರೆ. ಯಾಕಂದರೆ ನನಗೆ ಇದು ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಗುರುವಾರ ಅಷ್ಟೋತ್ತರನ ಓದ್ತಿದ್ದೀನಿ. ಸ್ವಲ್ಪ ಜಾಸ್ತಿ ಇರುತ್ತೆ, ಲೆಂತಿ ಅನಿಸುತ್ತೆ, ಬಟ್ ಹೇಳೋಕ್ಕೆ ಟ್ವಿಸ್ಟ್ ಆಗಲ್ಲ, ನಾಲ್ಗೆ ನಮಗೆ ಹೊರಳಲ್ಲ ಅನ್ನೋರು ಅಟ್ಲೀಸ್ಟ್ ಕೇಳಿಸ್ಕೊಂಡಾದರೂ ನೀವು ಇದನ್ನು ಪೂಜೆನ ಮಾಡೋದು ತುಂಬ ಒಳ್ಳೆಯದು. ನಿಜವಾಗ್ಲೂ ಇದೊಂಥರ miracle ನಡೆದೇ ನಡೆಯುತ್ತೆ. ಎಷ್ಟೋ ಜನ ಜೀವನದಲ್ಲಿ ನಡೆದಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನ್ನ ಜೀವನದಲ್ಲೂ ಎಷ್ಟೋ ಪವಾಡಗಳು ನಡೆದಿದೆ, ನಮಗೆ ಗೊತ್ತಿರೋರ ಜೀವನದಲ್ಲಿ ನಡೆದಿದೆ. ಸೊ ಒಂದೊಂದಾಗಿ ನಾನು ಒಂದೊಂದು ಸರಿ ನಾನು ವೀಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ನಿಜವಾಗ್ಲೂ ನಡೆದಿದೆ, ನಡೆಯುತ್ತೆ. ಪವಾಡ ಅನ್ನೋದು ಸುಳ್ಳಲ್ಲ, ಇದು ರಾಯರ ಮಾತು ಯಾವತ್ತೂ ಸುಳ್ಳಾಗಲ್ಲ. ನಾನು ಇವಾಗ ಮತ್ತೆ ನಾಳೆಯಿಂದ ಇವಾಗ ಕೆಲವರು ಹೇಳ್ದಾಗೆ ಬೇರೆ ಪ್ರಾಬ್ಲಮ್ಗಲ್ಲದೆ ಹೆಲ್ತ್ ವಿಷಯಕ್ಕಾಗಿರ್ಬೋದು ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ಗಾಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಎಲ್ಲದಕ್ಕೂ ಸೇರಿಸಿ ಅಂತ ಹೇಳಿದೆ. ಸೊ ಅದನ್ನು ದಯವಿಟ್ಟು ಮಾಡಿ ನೋಡಿ. ನಿಮಗೆ ಅಕಸ್ಮಾತ್ ಏನಾದರೂ ಚೇಂಜಸ್ ಅನಿಸಿದ್ರೆ, ನಿಮಗೆ ನಿಮ್ಮ ಲೈಫ್ನಲ್ಲಿ miracle ನಡೆದಿದ್ದೇ ಆದರೆ ವಾಪಸ್ ಬಂದು ದಯವಿಟ್ಟು ಕಮೆಂಟ್ ಮಾಡಿ. ಇದರಿಂದ ಬೇರೆಯವರು ಏನು ನಿಮ್ಮ ಕಮೆಂಟ್ಸ್ನ ಓದ್ತಾರೆ, ವೀಡಿಯೋಸ್ನ ನೋಡ್ತಿರ್ತಾರೆ, ಅವರಿಗೆ ಇನ್ಸ್ಪೈರ್ ಆಗುತ್ತೆ. ಅವರು ಕೂಡ ಪೂಜೆ ಮಾಡಲಿ, ಅವರಿಗೂ ಕೂಡ ರಾಯರ ಅನುಗ್ರಹ ಸಿಗಲಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ. ಎಷ್ಟಾಗುತ್ತೋ ಅಷ್ಟು ಬೇರೆ ನಿಮ್ಮ ಗೊತ್ತಿರೋ ಜೊತೆ ಶೇರ್ ಮಾಡ್ಕೊಳ್ಳಿ. ಆದಮೇಲೆ ನಿಮಗೆ ಏನು ಅಂದ್ಕೊಂಡಿದ್ದಾದಮೇಲೆ ದಯವಿಟ್ಟು ಬಂದು ಕಮೆಂಟ್ ಮಾಡಿ, ಅಷ್ಟೇ ಕೇಳ್ಕೊಳ್ಳೋದು. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆ ಅಷ್ಟೋತ್ತರ ಓದೋಕ್ಕಾಗಿಲ್ಲ ಅಂದರೆ ಒಂದೇ ಒಂದು ಮೂಲ ಮಂತ್ರ ಹೇಳಿ, ರಾಯರ ಮೂಲ ಮಂತ್ರ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ. ಇದೊಂದು ಮೂಲ ಮಂತ್ರದಿಂದ ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ದೊಡ್ಡ ದೊಡ್ಡ ಮಿರಾಕಲ್ಸ ನಡೆಯುತ್ತೆ. ನಿಜವಾಗ್ಲೂ ಇದು ನಡೆದಿರೋ ಅಂಥದ್ದು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಗುರು ರಾಘವೇಂದ್ರಾಯ ನಮಃ. Thank you so much for watching.